ಈ ನಮ್ಮ ಗ್ರಾಮದೇವಿ ಮತ್ತು ದುರ್ಗಾ ಮಾತೆಯರ ಜಾತ್ರೆ ಹಿಂದೆ ಎರಡು ಮೂರು ತಲೆಮಾರ್ಲಿಂತ್ರ ಆಗಿದ್ದಿಲ್ಲ. ಏನೋ ನಾವು ಈ ಸಂಬಂಧಪಟ್ಟಂಥ ಹಿರಿಯರು ಕೂಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಊರಾಗ ಜಾತ್ರೆ ನಡಿತೈತೆ, ನಮ್ಮ ಊರಾಗೂ ಈ ದೇವಿಯರ ಜಾತ್ರೆ ಮಾಡೋಣ ಅಂತೇಳಿ ಒಪ್ಕೊಂಡು ಒಂದು ವರ್ಷ ಆತ್ರಿ. ಸತತ ಪ್ರ ಪರಿಶ್ರಮದಿಂದ ಗ್ರಾಮದ ಎಲ್ಲ ಗುರು ಹಿರಿಯರು ಸೇರಿಕೊಂಡು ಮಾತಾಡಿಕೊಂಡು ಈ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಸತತ ಈ ಜಾತ್ರೆ ಹಮ್ಮಿಕೊಳ್ಬೇಕಾದ್ರೆ ಮನೆ ಮನೆಗೆ ಎಲ್ಲರೂ ಬಂದು ಸಹಕಾರ ನೀಡಿ ಈ ಜಾತ್ರೆಯ ಆರಂಭ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ.
ಎಂಟನೇ ತಾರೀಕಿನಿಂದ ನಾವು ಅಂಕಿ ಹಾಕುವ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಮೂರು ದೇವರ ಒಂದು ಪ್ರಾಣ ಪ್ರತಿಷ್ಠಾಪನೆ ನಡ್ತಾ ಇದೆ. ಎಲ್ಲರೂ ಎಲ್ಲ ಭಕ್ತಾದಿಗಳು ಬರಬೇಕು. ಇವತ್ತು ಒಂದು ಹನುಮಾನ್ ದೇವರ ಪ್ರತಿಷ್ಠಾಪನೆ ಹಾಗೂ ಈಶ್ವರ ದೇವರ ಪ್ರತಿಷ್ಠಾಪನೆ ಹಾಗೂ ಬಸವನ ದೇವರ ಒಂದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಕುಂಭ ಮುಖ ಕುಂಭಮೇಳ ಹಾಕುವ ಮುಖಾಂತರ ಮಾಡುವ ಮುಖಾಂತರ ಎಲ್ಲ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ನಡ್ತಾ ಇದೆ. ನಾಳೆಯೂ ಸಹಿತ ಮೂರು ದೇವರದ ಗಜಲಕ್ಷ್ಮೀ ದೇವರು, ನವಗ್ರಹ ದೇವರು, ಗಣಪತಿ ದೇವರು, ಈ ದೇವರ ಒಂದು ನಾಳೆ ಸಹಿತ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಹಲವು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಚಿಕ್ಕ ಹಳ್ಳಿ ಇರುವುದರಿಂದ ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋಕೆ ಆಗುತ್ತಿರಲಿಲ್ಲ. ಈ ವರ್ಷ ಕೂಡ ನಾವು ಎಲ್ಲ ಊರಿನ ಗ್ರಾಮ ಗ್ರಾಮದ ಹಿರಿಯರು ಹಾಗೂ ಎಲ್ಲ ಸರ್ವ ಸಾರ್ವಜನಿಕರು ಸೇರಿಕೊಂಡು ಈ ಗ್ರಾಮ ಈ ಗ್ರಾಮದಲ್ಲಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ.
ಹದಿನಾರು ಹದಿನಾರು ತಾರೀಕು ಬುಧವಾರ ದಿನ ನಮ್ಮ ಕೆ ಕೆ ಹಳ್ಳಿ ಅಜ್ಜವರ ಮಠದ ಅಜ್ಜವರು ಬಂದು ಪ್ರವಚನ ಮಾಡ್ತಾರೆ. ಮತ್ತು ಬುಧವಾರ ಗುರುವಾರ ದಿನ ಶ್ರೀ ದೇವಿಕೊಪ್ಪ ಸ್ವಾ ಅಜ್ಜಾರು ಬಂದ ಪ್ರವಚನ ಇದೆ. ಹದಿನೆಂಟು ತಾರೀಕು ದಿನ ನಮ್ಮ ಸ ಭಾರತಿ ಸ್ವಾಮೀಜಿಯವರ ಶೃಂಗೇರಿ ಮಠವರ ಪ್ರವಚನ ಇದೆ.